Hi friends, welcome to my channel. ನಾನು ಈಗ ತೋರಿಸ್ತಿರೋ ರೆಸಿಪಿ ಕ್ಯಾರೆಟ್ ಖೀರ್. ಅದು ಹೇಗೆ ಮಾಡೋದು ನೋಡ್ಕೊಂಬೋಣ ಬನ್ನಿ. ನಾನಿಲ್ಲಿ ಒಂದು ದೊಡ್ಡ ಸೈಜ್ದು ಒಂದು ಮೂರು ಕ್ಯಾರೆಟ್ ತೊಗೊಂಡಿದ್ದೀನಿ. ಇಬ್ಬರಿಗಾಗುವಷ್ಟು ಅಷ್ಟೇ ನಾನು ತೋರಿಸ್ತಾ ಇದ್ದೀನಿ. ಸೊ ನಿಮ್ಮ ಮನೇಲಿ ಜಾಸ್ತಿ ಜನ ಇದ್ರು ಅಂದರೆ ಒಂದು ಐದಾರು ತಗೊಳ್ಳಿ. ಸೊ ಒಂದು ಎರಡರಿಂದ ಮೂರು ಸ್ಪೂನಷ್ಟು ನಾನು ರವೆ ತೊಗೊಂಡಿದ್ದೀನಿ, ಉಪ್ಪಿಟ್ಟು ರವೆ. ಸೊ ಇದೇನಕ್ಕಂದ್ರೆ ಸ್ವಲ್ಪ ತಿಕ್ನೆಸ್ಸಿಗೆ. ಆಮೇಲೆ ಒಂದು ಎರಡರಿಂದ ಮೂರು ಏಲಕ್ಕಿ ತಗೊಳ್ಳಿ. ಆಮೇಲೆ ಬೆಲ್ಲ. ನೆಕ್ಸ್ಟು ಒಂದು ಮುಕ್ಕಾಲು ಲೋಟ ಹಾಲು ತೊಗೊಂಡಿದ್ದೀನಿ ನಾನು. ಸೊ ಹಾಲಲ್ಲಿ ಮಾಡಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಅದಕ್ಕೆ ನೋಡಿ, ನಾನು ಕ್ಯಾರೆಟ್ನ ಈ ಸೈಜು ರೌಂಡ್ ರೌಂಡಿಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಸೈಜ್ ಆದರೆ ಸಾಕು. ತೀರಾ ದಪ್ಪ ದಪ್ಪನೂ ಬೇಡ ಮತ್ತು ತೀರಾ ಸಣ್ಣಗೂ ಬೇಡ. ಇದು ಪರ್ಫೆಕ್ಟಾಗಿದೆ. ಸೊ ನೆಕ್ಸ್ಟ್ ಏನು ಮಾಡೋಣ ಅಂದರೆ, ಒಂದು ಕುಕ್ಕರ್ಗೆ ನಾವೇನು ಕ್ಯಾರೆಟ್ ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಆ ಕ್ಯಾರೆಟ್ ಎಲ್ಲದನ್ನು ಕುಕ್ಕರ್ಗೆ ಹಾಕೊಳ್ಳೋಣಂತೆ. ಇದು ಹೆಲ್ತಿಗೂ ಒಳ್ಳೆಯದು. ಮಕ್ಕಳು ಯಾರು ಕ್ಯಾರೆಟ್ಗಳು ಹಂಗೆ ತಿನ್ನಲ್ಲ ಅಂತ ಹಠ ಮಾಡ್ತಾರೋ ಅವ್ರಿಗೆ ಈ ಥರ ಮಾಡಿಕೊಟ್ರೆ ತುಂಬ ಬೆಸ್ಟು. ನೀರು ಕಡಿಮೆ ಹಾಕಿರಿ ಒಂದು ಸ್ವಲ್ಪ, ಯಾಕಂದರೆ ಅದು ಎಕ್ಸಸ್ ನೀರನ್ನ ಚೆಲ್ಲಕ್ಕಾಗೋದಿಲ್ಲ ಕ್ಯಾರೆಟ್ ನೀರು. ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಬಿಟ್ಟು ಒಂದು ಐದರಿಂದ ಆರು ವಿಷಲ್ ಕೂಗಿಸ್ಕೊಳ್ಳಿ. ಅದೆಷ್ಟು ಸಾಫ್ಟಾಗಿ ಬೇಯುತ್ತೋ ಅಷ್ಟು ನಮಗೆ ಚೆನ್ನಾಗೆ. ಸೊ ಅದು ಕೂಗೋದ್ರೊಳಗೆ ನಾವೇನು ಮಾಡೋಣ ಅಂದರೆ, ರವೆ ಏನು ತೊಗೊಂಡಿದ್ವಲ್ಲ ಅದನ್ನು ಹುರ್ಕೊಳ್ಳೋಣಂತೆ. ರವನ ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗೋ ಥರ ಹುರ್ಕೊಳ್ಳೋಣ. ಸೊ ಹಸಿ ರವೆ ಹಾಕಬೇಡಿ. ಕ್ಯಾರೆಟ್ ಎಷ್ಟು ಸಾಫ್ಟಾಗಿ ಆಗುತ್ತೋ ನಮಗೆ ಅಷ್ಟೇ ಚೆನ್ನಾಗಾಗುತ್ತೆ ಸ್ಮ್ಯಾಶ್ ಮಾಡೋಕ್ಕೆಲ್ಲದಕ್ಕೂ. ಸೊ ಅದಕ್ಕೆ ಒಂದು ಸ್ವಲ್ಪ ಜಾಸ್ತಿನೇ ಕೂಗಿಸ್ಕೊಳ್ಳಿ. ನೋಡಿ, ಈ ಥರ ಗೋಲ್ಡನ್ ಬ್ರೌನ್ ಆಗೋಷ್ಟು ಹುರ್ಕೊಳ್ಳಿ. ಆಮೇಲೆ ಇದನ್ನು ಬೇರೆದಕ್ಕೆ ತೆಗೆದಿಟ್ಕೊಂಬಿಡೋಣಂತೆ ಒಂದು ಬೌಲ್ಗೆ. ನೆಕ್ಸ್ಟ್ ಏನು ಮಾಡೋಣ ಅಂತಂದರೆ, ಏಲಕ್ಕಿ ನಾನು ಬಿಚ್ಕೊಂಡು ಕುಟ್ತಾ ಇದ್ದೀನಿ, ನಾನು ಅದನ್ನು ಪೌಡ್ರ್ ಮಾಡ್ತಾಯಿದ್ದೀನಿ. ನೋಡಿ, ಈ ಅಳತೆಗೆ ಪೌಡರ್ ಆದರೆ ಸಾಕು, ಪರ್ಫೆಕ್ಟಾಗಿರುತ್ತೆ. ನೆಕ್ಸ್ಟ್ ನೋಡಿ, ಓಪನ್ ಮಾಡಿದ್ರೆ ಇದು ಚೆನ್ನಾಗಿ ಬೆಂದಿದೆ. ನೋಡಿ, ಈ ಥರ ಚೆನ್ನಾಗಿ ಈ ಥರ ಫುಲ್ಲು ಸಾಫ್ಟಾಗಿ ಬೇಯಬೇಕು, ಅವಾಗ ನಮಗೆ ಚೆನ್ನಾಗಿ. ನೆಕ್ಸ್ಟ್ ಏನು ಮಾಡೋಣ ಅಂತಂದರೆ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ಇಲ್ಲಿ ಎಕ್ಸಸ್ ವಾಟರ್ ಇದೆ, ಒಂದು ಸ್ವಲ್ಪ ವಾಟರ್ ತೆಕ್ಕೊಂಬಿಡಿ ಯಾವ್ದಾರು ಒಂದು ಬೌಲ್ಗೆ, ಅವಾಗ ನೀಟಾಗಿ ಸ್ಮ್ಯಾಶ್ ಆಗುತ್ತೆ. ನೀರು ಜಾಸ್ತಿ ಇತ್ತು ಅಂದರೆ ಅದು ಸ್ಮ್ಯಾಶ್ ಆಗೋದಿಲ್ಲ ನೀಟಾಗಿ. ನೋಡಿ, ಈ ಅಳತೆಗೆ ಸ್ಮ್ಯಾಶ್ ಮಾಡಿದ್ರೆ ಸಾಕು, ಸಾಫ್ಟಾಗಿ ಎಲ್ಲೂ ಗಂಟು ಗಂಟು ಇಲ್ದಿರಂಗೆ ನೀಟಾಗಿ ಸಾಫ್ಟ್ ಮಾಡ್ಕೋಬೇಕು, ಸ್ಮ್ಯಾಶ್ ಮಾಡ್ಕೋಬೇಕು. ನೆಕ್ಸ್ಟ್ ಏನು ಮಾಡೋಣ ಅಂದರೆ, ಒಂದು ಪಾತ್ರೆಗೆ ಒಂದು ಸ್ವಲ್ಪ ಬೆಲ್ಲ ಹಾಕೋಣಂತೆ.
ಇವಾಗ ಒಂದು ಬೌಲ್ ಕ್ಯಾರೆಟ್ ಪ್ಯೂರಿ ನಿಮಗೆ ಸ್ಮ್ಯಾಶ್ ಮಾಡಿದಾದ್ಮೇಲೆ ಒಂದು ಬೌಲ್ ಬಂತು ಅಂತಂದರೆ ಒಂದು ಅರ್ಧ ಬೌಲು ಬೆಲ್ಲ ಹಾಕಿ, ಅದು ಲೆಕ್ಕ ಆ ಥರ ತಗೊಳ್ಳಿ ನಿಮಗೆ. ಇಲ್ಲ ನಿಮಗೆ ಸ್ವೀಟ್ ಜಾಸ್ತಿ ಇಷ್ಟ ಆಗುತ್ತೆ ಅಂದರೆ ಒಂದು ಮುಕ್ಕಾಲು ಬೌಲ್ ಹಾಕ್ಕೊಳ್ಳಿ. ನಾನು ಬೆಲ್ಲ ಕರಗಿಸ್ಬಿಟ್ಟೆ ಹಾಕ್ತೀನಿ ಯೂಶ್ವಲಿ ಪಾಯಸಗಳಿಗೆಲ್ಲದಕ್ಕೂ, ಪಾಯಸ ಸ್ವೀಟ್ ಏದೇ ಯಾವುದೇ ಮಾಡಲಿ ಬೆಲ್ಲ ಕರಗಿಸ್ಬಿಟ್ಟೆ ಹಾಕ್ತೀನಿ ನಾನು. ಸೊ ನೆಕ್ಸ್ಟ್ ಏನು ಮಾಡೋಣ ಅಂತಂದರೆ ಒಂದು ಬಾಣಲಿಗೆ ಒಂದೆರಡು ಸ್ಪೂನಷ್ಟು ತುಪ್ಪ ಹಾಕೋಣಂತೆ. ತುಪ್ಪ ಹಾಕಿದಾದ್ಮೇಲೆ ನಾನು ಏನು ಮಾಡ್ತೀನಿ ಅಂದರೆ ಡ್ರೈ ಫ್ರೂಟ್ಸ್, ಅದು ನಿಮ್ಮ ಚಾಯ್ಸು, ನಿಮ್ಗೆ ಏನೇನು ಬೇಕೋ ಅದನ್ನೆಲ್ಲ ಹಾಕ್ಕೊಂಡ್ಬಿಟ್ಟು ಲೋ ಫ್ಲೇಮಲ್ಲಿ ಅದನ್ನು ಅದನ್ನು ಕೂಡ ಫ್ರೈ ಮಾಡ್ಕೊಳ್ಳೋಣ. ನಿಮಗೆ ಏನೇನು ಡ್ರೈ ಫ್ರೂಟ್ಸು ನಿಮ್ಮ ಚಾಯ್ಸ್, ಏನು ಬೇಕಾದರೂ ಹಾಕ್ಕೋಬೋದು. ನೋಡಿ, ಇದೆಲ್ಲ ಫಸ್ಟು ಆಗಿಬಿಡುತ್ತೆ ಒಣ ದ್ರಾಕ್ಷಿ, ಅದಕ್ಕೆ ನಾನು ಫಸ್ಟ್ ಅದನ್ನು ತಕ್ಕೊಂಬಿಡ್ತೀನಿ, ಇಲ್ಲಾಂದರೆ ಫುಲ್ ಸೀದೋಗ್ಬಿಡುತ್ತೆ ಅದಕ್ಕೆ. ಸೊ ನೆಕ್ಸ್ಟ್ ಇದನ್ನು ಹುರ್ಕೊತಿದ್ದೀನಿ, ರಿಮೈನಿಂಗ್ ಏನಿದೆಯೋ ಇದನ್ನು. ಲೋ ಫ್ಲೇಮಲ್ಲೇ ಮಾಡಿದ್ರೆ ಚೆನ್ನಾಗಿರುತ್ತೆ. ಸೊ ಹೈ ಫ್ಲೇಮಲ್ಲಾದರೆ ಅದಷ್ಟು ಚೆನ್ನಾಗಾಗಲ್ಲ, ಅದು ಸೀದೋಗ್ಬಿಡುತ್ತೆ. ನೋಡಿ, ತಗೊತಾ ಇದ್ದೀನಿ ನಾನು, ಕ್ಲೀನಾಗಿ ಆಯಿತು, ಗೋಲ್ಡನ್ ಬ್ರೌನ್ ಕಲರ್ ಆಯಿತು. ನೆಕ್ಸ್ಟ್ ಏನು ಮಾಡೋಣ ಅಂದರೆ ಅದೇ ತುಪ್ಪಕ್ಕೆ ನಾವೇನು ಸ್ಮ್ಯಾಶ್ ಮಾಡ್ಕೊಂಡಿದ್ವಲ್ಲ ಕ್ಯಾರೆಟು, ಆ ಕ್ಯಾರೆಟ್ನ ಹಾಕೋಣಂತೆ. ಸೊ ಎಲ್ಲ ತುಪ್ಪದಲ್ಲೇ ಹಾಕೋಣಂತೆ. ತುಪ್ಪ ಆಮೇಲೆ ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡ್ಕೋಬೇಕು, ಕಡಿಮೆ ಆಯಿತು ಅನ್ಸಿದ್ರೆ ಹಾಕ್ಕೊಳ್ಳಿ. ತುಪ್ಪ ಜಾಸ್ತಿ ಹಾಕಿದಷ್ಟು ಚೆನ್ನಾಗಿರುತ್ತೆ. ಸೊ ನೀಟಾಗಿ ಗುರಾಡ್ಕೊಳ್ಳಿ, ನೀಟಾಗಿ ತುಪ್ಪ ಎಲ್ಲ ಮಿಕ್ಸ್ ಆಗಬೇಕು, ಆ ಥರ ನೀಟಾಗಿ ಗುರಾಡ್ಕೊಳ್ಳಿ. ಇದು ಹೆಲ್ತ್ಗೂ ಒಳ್ಳೆಯದು, ಟೇಸ್ಟು ಚೆನ್ನಾಗಿರುತ್ತೆ, ಬೇಗನೂ ಆಗುತ್ತೆ. ಸೊ ಟ್ರೈ ಮಾಡಿ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನೆಕ್ಸ್ಟ್ ಏನು ಮಾಡೋಣ ಅಂದರೆ ರವೆ ಒಂದು ಎರಡು ಸ್ಪೂನಷ್ಟು ರವೆ ಹಾಕೋಣಂತೆ. ಇದೇನಕ್ಕೆ ಅಂದರೆ ಸ್ವಲ್ಪ ತಿಕ್ನೆಸ್ಸಿಗೆ, ಆಮೇಲೆ ಚೆನ್ನಾಗೂ ಇರುತ್ತೆ ರವೆ ರವೆ ಥರ. ಇದು ನಿಮ್ಮ ಚಾಯ್ಸು, ರವೆ ಬೇಕಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ, ಬಟ್ ಹಾಕಿದ್ರೆ ಚೆನ್ನಾಗಿರುತ್ತೆ. ಅದನ್ನು ಫಸ್ಟ್ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ನೋಡಿ, ನೀಟಾಗಿ ಮಿಕ್ಸ್ ಆಯಿತು ರವೆ. ನೆಕ್ಸ್ಟ್ ಏನು ಮಾಡೋಣ ಅಂದರೆ ನಾನೇನು ಬೆಲ್ಲ ಕರಗಿಸ್ಕೊಂಡಿದ್ನಲ್ಲ, ಆ ಬೆಲ್ಲ ಕರಗಿಸ್ಕೊಂಡಿರೋದನ್ನ ಸೋಸ್ಕೊತಾ ಇದ್ದೀನಿ ನಾನು. ಏನಾದರೂ ಕಸ ಏನಾದರೂ ಇತ್ತು ಅಂದರೆ ಅದು ಮತ್ತೆ ಫುಡ್ಡಲ್ಲಿ ಮಿಕ್ಸ್ ಆಗಿಬಿಡುತ್ತೆ, ಅದಕ್ಕೋಸ್ಕರ ಬೆಲ್ಲ ಕರ್ಗಿಸ್ಕೊಂಡು ಸೋಸ್ಕೊಂಡ್ರೆ ಅದು ಬೆಸ್ಟು.
ಸೊ ನಾವು ಸ್ಟಾರ್ಟಿಂಗೇ ಬೆಲ್ಲ ಹಾಕೋದು ಬೆಸ್ಟ್, ಯಾಕಂದರೆ ಕ್ಯಾರೆಟು ಕಂಪ್ಲೀಟ್ಲಿ ಬೆಲ್ಲನ ಚೆನ್ನಾಗಿ ಕುಡ್ಕೊಳ್ಳುತ್ತೆ ಅದು ಕುದೀತಾ ಕುದೀತಾ. ಸೊ ಅದಕ್ಕೋಸ್ಕರ ನೀವು ಸ್ಟಾರ್ಟಿಂಗಲ್ಲೇ ಬೆಲ್ಲ ಹಾಕಿದ್ರೆ ಚೆನ್ನಾಗೆ. ಈಗ ರವೆ ರವೆ ಥರ ಕಾಣಿಸ್ತಾ ಇದೆ. ಆಮೇಲೆ ಅದು ಫುಲ್ಲು ಕ್ಯಾರೆಟ್ ಎಲ್ಲ ಬೆಂದು ಎಲ್ಲ ನೀಟಿಗೆ ಆದಮೇಲೆ ಆ ರವೆ ಏನೂ ಕಾಣಿಸಲ್ಲ. ನೆಕ್ಸ್ಟು ಏಲಕ್ಕಿ ಪೌಡರ್ ಹಾಕ್ತಾಯಿದ್ದೀನಿ ನಾನು, ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ ನೀಟಾಗೆ. ಆಮೇಲೆ ನೆಕ್ಸ್ಟ್ ಏನು ಮಾಡ್ತೀನಿ ಅಂದರೆ ಹಾಲು, ಸೇಮ್ ಹಾಲು ಕೂಡ ಸ್ಟಾರ್ಟಿಂಗಲ್ಲೇ ಹಾಕಿಬಿಟ್ರೆ ಹಾಲಲ್ಲಿ ಚೆನ್ನಾಗಿ ಬೇಯಿತು ಕ್ಯಾರೆಟು ಅಂದರೆ ಅದು ಫ್ಲೇವರೇ ಚೆನ್ನಾಗಿ ಕೊಡುತ್ತೆ. ನಿಮ್ಮ ಹತ್ರ ಏನಾದರೂ ಫ್ರೆಶ್ ಕ್ರೀಮ್ ಇತ್ತಂದರೆ ಫ್ರೆಶ್ ಕ್ರೀಮ್ ಕೂಡ ಹಾಕ್ಕೋಬೋದು, ಫ್ರೆಶ್ ಕ್ರೀಮ್ ಕೂಡ ಚೆನ್ನಾಗಿರುತ್ತೆ. ಸೊ ಹಾಲೇ ಸಾಕು, ನನ್ನ ನನ್ನ ಹೇಳಿರೋ ಮಟ್ಟಿಗೆ ಹಾಲೇ ಸಾಕು. ಸೊ ನೀಟಾಗಿ ಇವಾಗ ಲೋ ಫ್ಲೇಮಲ್ಲಿ ಒಂದು ಹತ್ತು ನಿಮಿಷ ಚೆನ್ನಾಗಿ ಬೇಯಿಸ್ಕೊಳ್ಳಿ ಅದನ್ನು. ಅದು ಚೆನ್ನಾಗಿ ಹಾಲಲ್ಲೇ ಕುದಿಬೇಕು, ಬೇಯ್ ಬೇಯಬೇಕು. ಸೊ ಕಡಿಮೆ ಅನಿಸಿದ್ರೆ ಮತ್ತೆ ಇನ್ನೊಂದು ಸ್ವಲ್ಪ ಹಾಲು ಹಾಕ್ಕೊಳ್ಳಿ. ನಿಮ್ಗೇನಾದ್ರು ಗಟ್ಟಿ ಆಗ್ತಾ ಬಂತು ಆಗ್ತಾ ಬಂತು ಅಂದರೆ ಇನ್ನೊಂದು ಸ್ವಲ್ಪ ಹಾಲು ಹಾಕ್ಕೊಳ್ಳಿ. ಹಾಲು ಹಾಕ್ಕೊಂಡಷ್ಟು ಚೆನ್ನಾಗಾಗುತ್ತೆ ಟೇಸ್ಟು. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣಂತೆ. ನೋಡಿ, ನಮಗೆ ಬೆಂದಿದೆ ಅಂತ ಹೆಂಗೆ ಗೊತ್ತಾಗುತ್ತೆ ಅಂದರೆ ಅದು ಬಾಣಲಿಗೆ ಬಿಡ್ತಾ ಹೋಗುತ್ತದು. ನೋಡಿ, ಎಷ್ಟು ಈಸಿಯಾಗಿ ಅಂಟಲ್ಲ. ನೋಡಿ, ಹಿಂಗೆ ಹೇಳಿದ್ರೆ ನೀಟಾಗಿ ಬರ್ತಾಯಿದೆ ಸ್ಪೂನ್ ಜೊತೆಗೇನೆ. ಅಂದರೆ ಇನ್ನೂ ಸ್ವಲ್ಪ ಆಗಬೇಕು. ಈ ಥರ ಹಿಂಗೆ ಈಸಿಯಾಗಿ ಬರ್ತಾಯಿತ್ತು ಸ್ಪೂನ್ ಜೊತೆಗೆ ಅಂತಂದರೆ ನೀಟಾಗಿ ಬೆಂದಿದೆ ಅಂತ ಅರ್ಥ ನಮಗೆ. ಸೊ ಲಾಸ್ಟ್ ಆಲ್ಮೋಸ್ಟ್ ಆಗೋ ಟೈಮ್ ಬಂದಾಗ ನಾನು ಏನು ಮಾಡ್ತೀನಿ ಅಂದರೆ ಡ್ರೈ ಫ್ರೂಟ್ಸ್ ಅದೇನು ನಾವು ಹುರ್ಕೊಂಡಿದ್ವಲ್ಲ ತುಪ್ಪದಲ್ಲಿ, ಅದನ್ನು ಹಾಕ್ಬಿಟ್ಟು ಇನ್ನೊಂದು ಸಲ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ ನಾನು. ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣಂತೆ. ಮಿಕ್ಸ್ ಮಾಡ್ಕೊಂಡು ಇದು ಏನೇ ಮಾಡಿದ್ರು ನೀವು ಲೋ ಅಥವಾ ಮೀಡಿಯಮ್ ಫ್ಲೇಮಲ್ಲಿ ಮಾಡಿದ್ರೆ ನೀಟಾಗಿ ಆಗೋದು. ಹೈ ಫ್ಲೇಮಲ್ಲಿ ಮಾಡಿದ್ರೆ ಇಷ್ಟು ಪರ್ಫೆಕ್ಟಾಗಿ ಆಗೋದಿಲ್ಲ. ಸೊ ನೀವು ಆವಾಗವಾಗ ಚೆಕ್ ಮಾಡಬೇಕು, ನೀಟಾಗಿ ಬಿಡ್ತಾಯಿತ್ತು ಮಾಡಲಿಲ್ಲ ಅಂತಂದರೆ ಚೆನ್ನಾಗಿ ಬಂದಿದೆ ಅಂತ. ನೋಡಿ, ಎಲ್ಲ ಆಯಿತು. ನಾನು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ತಾಯಿದ್ದೀನಿ. ಮನೆಗೆ ಯಾರಾದರೂ ಗೆಸ್ಟ್ ಬಂದಾಗ ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸಲ್ಲಿ ಮಾಡಿಬಿಡ್ಬೋದು, ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ನೋಡಿ, carrot kheer ready to eat. ಎಷ್ಟು ಸಖತ್ತಾಗಿರುತ್ತೆ ಟೇಸ್ಟು ಅಂದರೆ ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ, ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ. ಹಬ್ಬಗಳಲ್ಲೂ ಮಾಡ್ಬೋದು, ಗೆಸ್ಟ್ಗಳು ಬಂದಾಗಲೂ ಮಾಡ್ಬೋದು, ಅಥವಾ ಮಕ್ಕಳು ಏನಾದರೂ ಕ್ಯಾರೆಟ್ ಹಂಗೆ ತಿನ್ನಲ್ಲ ಅಂತಂದರೆ ನೀವು ಇದನ್ನು ಮಾಡಿಕೊಡ್ಬೋದು, ಅವ್ರಿಗೆ ಇಷ್ಟಪಟ್ಬಿಟ್ಟು ತಿಂತಾರೆ. ಸೊ ಟ್ರೈ ಮಾಡಿ ಒಮ್ಮೆ, ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ. Thank you so much. Thanks for watching my channel. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. Thanks a lot.